ಸರ್, ಈಗ ನಾವು ಹೊಗೇನಕಲ್ ತೆಪ್ಪ ಓಡಿಸುವವರ ಸಂಘದವರು, ನಾವು ಕಾರ್ಯದರ್ಶಿ ಮತ್ತು ನಮ್ಮ ಅಧ್ಯಕ್ಷ ಪತ್ರಗಳವರು, ನಮ್ಮ ಸದಸ್ಯರು ಕ್ಲಬ್ಬರೆಲ್ಲ ಬಂದಿದ್ದೀವಿ. ವಿಚಾರ ಏನಂದರೆ, ನಾವು ನಾಲ್ಕು ವರ್ಷ ನಾವು ಹೊಗೇನಕಲ್ ತೆಪ್ಪ ಓಡಿಸುವ ದರ ಹೆಚ್ಚಳ ಮಾಡೋಕ್ಕೆ ಅರ್ಜಿ ಕೊಟ್ಟಿದ್ದೀವಿ. ಡಿ ಸಿ ಮೇಡಮ್ ಹತ್ರ ಕೊಟ್ಟಿದ್ದೀವಿ, ಮತ್ತು ಡಿ ಎಫ್ ಸರ್ ಹತ್ರ ಕೊಟ್ಟಿದ್ದೀವಿ, ಎ ಸಿ ಸರ್ ಹತ್ರ ಕೊಟ್ಟಿದ್ದೀವಿ, ಆರ್ ಎಫ್ ಸರ್ ಹತ್ರ ಕೊಟ್ಟಿದ್ದೀವಿ. ಅದಕ್ಕೆ ನಮ್ಮ ಏನು ಉತ್ತರ ಸಿಕ್ಕಿಲ್ಲ. ಅದಕ್ಕೋಸ್ಕರನೇ ಈಗ ನಾವು ಬಂದಿದ್ದೀವಿ. ಈಗ ನಾವು ಬಂದು ಹನೂರಲ್ಲಿ ಎ ಸಿ ಸರ್ ಹತ್ರ ಅರ್ಜಿ ಕೊಟ್ಟಿದ್ದೀವಿ. ಈಗ ನಮ್ಮ ಡಿ ಎಫ್ ಸರ್ ಹತ್ರ ನೋಡಿಬಿಟ್ಟು ಅವ್ರಿಗೆ ಅರ್ಜಿ ಕೊಟ್ಟುಬಿಟ್ಟು ಆಮೇಲೆ ಜಿಲ್ಲಾಧಿಕಾರಿಗಳಿಗೂ ಡಿ ಸಿ ಮೇಡಮ್ ಅವರಿಗೆ ಲೆಟ್ರ್ ಕೊಡೋಕ್ಕೆ ಬಂದಿದ್ದೀವಿ ಸರ್. ಯಾಕಂದರೆ ನಮ್ಮದು ಹತ್ತು ಹದಿನೈದು ವರ್ಷ ತೆಪ್ಪ ನಡೆಸ್ತಾ ಇದ್ದೀವಿ. ನಮ್ಮ ನಮ್ಮ ಕಡೆ ಎಂಟುನೂರು ರೂಪಾಯಿ ಕೊಡ್ತಾರೆ, ಇನ್ನೂರು ರೂಪಾಯಿ ಗೌರ್ಮೆಂಟ್ ಟಿಕೆಟ್ ತಗೊಳ್ತಾರೆ, ಆರುನೂರು ರೂಪಾಯಿ ಉಳಿಯುತ್ತೆ. ಅದೇ ಪಕ್ಕದಲ್ಲಿ ತಮಿಳ್ನಾಡು ಕಡೆ ಸಾವಿರದ ಐನೂರು ರೂಪಾಯಿ ಕೊಡ್ತಾರೆ, ಇನ್ನೂರು ರೂಪಾಯಿ ತಗೊಳ್ತಾರೆ ಟಿಕೆಟು, ಸಾವಿರದ ಮುನ್ನೂರು ರೂಪಾಯಿ ಅವ್ರಿಗೆ ತೆಪ್ಪಗಳು ಸಿಗ್ತದೆ. ನಮಗೂ ಆ ಥರ ಬೇಡ, ನಮಗೆ ಸಾವಿರದ ಇನ್ನೂರು ರೂಪಾಯಿ ಮಾಡಿ ಇನ್ನೂರು ರೂಪಾಯಿ ಪರಿಸರ ಇಲಾಖೆ ತಗೊಳ್ಳಿ, ಸಾವಿರ ರೂಪಾಯಿ ನಮಗೆ ಕೊಡಲಿ. ನಾವು ಅದು ಇದು ಇಟ್ಕೊಂಡು ನಾವು ಜೀವನ ಮಾಡೋಕ್ಕೆ ನಮಗೂ ಒಳ್ಳೆಯದಾಗುತ್ತೆ. ಅದಕ್ಕೆ ನಾವು ಈಗ ಬಂದಿದ್ದೀವಿ ಸರ್. ಇದು ಯಾವ ಕಾರಣಕ್ಕೂ ಈ ಸಲ ನಿಲ್ಲಿಸಬ ನಿಲ್ಲಿಸಬಾರದು. ನಮಗೂ ಈ ಟಿಕೆಟ್ನ ಮಾಡಿ ಕೊಡಲೇಬೇಕೆಂದು ದಯಮಾಡಿ ಕೇಳ್ಕೊಳ್ತೀವಿ ಸರ್. ಸರ್, ಮೇಲೆ ನಮ್ಮ ಕೋರಿಕೆ, ನಮ್ಮ ತೆಪ್ಪ ಓಡಿಸೋರು ಹೊಗೇನಕಲ್ ಹೊಗೇನಕಲ್ಲಿ ಐನೂರು ತನಕ ಹೆಚ್ಚಾಗಿರ್ತೀವಿ. ಅದು ನಾವು ಈ ಇದನ್ನೇ ನಂಬಿ ಈ ಜೀವನ ಮಾಡ್ತಾಯಿದ್ದೀವಿ, ತೆಪ್ಪ ಓಡಿಸೋದೇ. ಆದರೆ ಇಟ್ಕೊಂಡು ಮಕ್ಕಳು ಓದುವುದು ಮತ್ತು ನಮ್ಮ ಎಲ್ಲ ಇದು ಮಾಡುವುದು ಭಾಳ ಕಷ್ಟ ಆಗಿದೆ. ಅದಕ್ಕೋಸ್ಕರ ನಮ್ಮದು ಪರಿಸರ ಇಲಾಖೆ ಇನ್ನೂರು ರೂಪಾಯಿ ಕೊಡ್ತೀವಲ್ಲ, ಅಲ್ಲಿ ನಮ್ಮದು ಲೈಫ್ ಜಾಕೆಟ್ಗೆ ಮತ್ತು ಅಲ್ಲಿ ವ್ಯವಸ್ಥೆ ರೂಮ್ಸ್ಗಳು ಮತ್ತು ಕೊಠಡಿಗಳೆಲ್ಲ ಮಾಡಿಕೊಡುವುದು ಅದೆಲ್ಲ ಸ್ವಲ್ಪ ಮಾಡಿಕೊಡ್ಬೇಕೆಂದು ಮನವಿ ಮಾಡಿದ್ದೀವಿ ಸರ್. ಆಮೇಲೆ ನಮ್ಮದು ಟಿಕೆಟು ಸಾವಿರ ರೂಪಾಯಿ ನಮಗೆ ಕೊಡಬೇಕು, ಇನ್ನೂರು ರೂಪಾಯಿ ಗೌರ್ಮೆಂಟ್ಗೆ ಇಟ್ಕೊಂಡು ಈಗ ದಯಮಾಡಿ ಕೇಳ್ತೀವಿ, ದಯಮಾಡಿ ಈ ಸರಿ ನಮಗೂ ಮಾಡಿಕೊಡ್ಬೇಕಂತ ಮನವಿ ಮಾಡಿದ್ದೀವಿ ಸರ್.